ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರೋ Malla S R Vox YouTube channel channel subscribe ಮಾಡ್ಕೊಂಡು ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಜೈಲು ವಾಪಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಮೇ ಬಿ ಈ ಸೀಸನ್ನಲ್ಲಿ ಆ ಜೈಲಿನ ಒಂದು ಅಂದರೆ ಜೈಲು ಸೆಟಪ್ ಇರಲಿಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಮೇ ಬಿ ಅದು ಆಫ್ಟರ್ ಏನಾದರೂ ಇನ್ಸ್ಟಾಲ್ ಮಾಡಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. Because ಅಲ್ಲಿ ನೋಡ್ತಾ ಇದ್ರೆ ಸೊ ಬ್ಯಾಕ್ಗ್ರೌಂಡ್ ಎಲ್ಲನೂ ಸೊ ಜೈಲ್ ಅಂತ ಅನ್ನಿಸ್ತಾ ಇಲ್ಲ. ಮೇ ಬಿ ಆಮೇಲೆ ತಂದು ಆ ಒಂದು ಫೆನ್ಸಿಂಗ್ ಎಲ್ಲ ಹಾಕಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಮೇ ಬಿ ಗೆ ಜೈಲಿಂದು ಅಂತ ಒಂದು ಸೆಟಪ್ ಈ ಸೀಸನಲ್ಲಿ ಬೇಡ ಅಂತಲೇ ಇದ್ರು ಅಂತ ಅನ್ಸುತ್ತೆ. ಸೊ ಸೆಟಪ್ ನೋಡ್ತಾ ಇದ್ರೆ ಅಗೇನ್ ಮತ್ತೆ ಇವಾಗ ಎರಡನೇ ವಾರದಲ್ಲೇ ಬಂದು ಕುತ್ಕೊಂಡಿದೆ. ಸೊ ಮೇ ಬಿ ಈ ಒಂದು ಶುರು ಮಾಡೋಣ ಕಳಪೆ ಉತ್ತಮ ಅನ್ನೋ ರೀತಿಯಲ್ಲಿ ಮತ್ತೆ ಶುರು ಮಾಡಿದಾರಾ ಅಥವಾ ಮುಂಚೆನೇ ಇತ್ತ ಅನ್ನುವಂಥದ್ದು ಡೌಟ್ ಇದೆ ನನಗೆ. ಮುಂಚೆಯಿಂದ ಇರಲಿಲ್ಲ ಅಂತ ಅನ್ಕೊಂತೀನಿ. ಸೊ ಆ ಜೈಲ್ ನೋಡ್ತಾ ಇದ್ರೆ ಸೊ ಇವಾಗೆಲ್ಲೋ ನಿನ್ನೆ ಮೊನ್ನೆ ಹಾಕಿರೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಪ್ರತಿ ಸೀಸನಲ್ಲೂ ಕೂಡ ಒಬ್ಬ ಕಳಪೆ ಮತ್ತು ಉತ್ತಮನ ಚೂಸ್ ಮಾಡ್ತಾರೆ ಸೊ ವಾರದ ಕೊನೆಯಲ್ಲಿ. ಸೊ ಅದೇ ರೀತಿಯಲ್ಲಿ ಈ ಸೀಸನಲ್ಲಿ ಸೊ ಮೊದಲನೇ ವಾರದಲ್ಲಿ ಆ ರೀತಿಯಲ್ಲಿ ಮಾಡಿಲ್ಲ. ಸೊ ಎರಡನೇ ವಾರದಲ್ಲಿ ಇವಾಗ ಶುರು ಮಾಡಿದ್ದಾರೆ ಒಬ್ಬ ಉತ್ತಮ ಅಥವಾ ಕಳಪೆ ಅನ್ನೋ ರೀತಿಯಲ್ಲಿ. ಬಟ್ ಇಲ್ಲಿ ಉತ್ತಮ ಬಗ್ಗೆ ಎಲ್ಲೂ ತೋರಿಸಿಲ್ಲ, ಓನ್ಲಿ ಕಳಪೆ ಅನ್ನೋ ರೀತಿಯಲ್ಲೇ ತೋರಿಸಿರುವಂಥದ್ದು. ಕಳಪೆ ಜೋಡಿ ಅಥವಾ ಒಂಟಿ ಸದಸ್ಯ ಯಾರು ಅನ್ನೋ ರೀತಿಯಲ್ಲಿ ಇಲ್ಲಿ ಚರ್ಚೆ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಮೇ ಬಿ ಇಡೀ ಮನೆಯವರೆಲ್ಲರೂ ಸೇರಿಕೊಂಡು ಅದನ್ನು ಚೂಸ್ ಮಾಡಿದ್ರ ಅಥವಾ ಮ್ಯಾಕ್ಸಿಮಮ್ ವೋಟ್ ಯಾರಿಗೆ ಬರುತ್ತೆ ಅವ್ರಿಗೆ ಚೂಸ್ ಮಾಡಿದ್ರ ಅಥವಾ ಇಲ್ಲಿ ಅಶ್ವಿನಿ ಅವ್ರನ್ನ ಮಾತ್ರ ತೋರಿಸಿದ್ದಾರೆ. ಪ್ರೋಮೋದಲ್ಲಿ ನೋಡ್ತಿರ್ಬೇಕಾದ್ರೆ ಅಶ್ವಿನಿ ಅವ್ರು ಮಾತ್ರ ಅಲ್ಲಿ ಹೇಳ್ತಿರುವಂಥದ್ದು. ಸೊ ಅಲ್ಲಿ ಏನಕ್ಕೆ ಇವರು ಕಳಪೆ ಅನ್ನೋ ರೀತಿಯಲ್ಲಿ ಸೊ ಅಶ್ವಿನಿ ಅವ್ರು ಹೇಳಿರುವಂಥ ಏನು ಅಂತಂದರೆ ಎಂಟರ್ಟೈನ್ಮೆಂಟ್ ಅಂತ ಎಲ್ಲೂ ಕಾಣಿಸ್ತಿಲ್ಲ ಇವರು ಅನ್ನೋ ರೀತಿಯಲ್ಲಿ ಕೆಲವೊಂದು ರೀಸನ್ಗಳನ್ನ ಕೊಟ್ಟಿದ್ದಾರೆ. ಬಟ್ ಅದೇ ನೋಡಬೇಕು, ಇದೇನಾದರೂ ಅಶ್ವಿನಿ ಅವರು ಒಬ್ಬರ ಡಿಸಿಷನ್ ಏನಾ, because ಯಾಕಂತಂದರೆ ಈ ಒಂದು ವಾರದಲ್ಲಿ ಫಿನಾಲೆ ಕಂಟೆಂಡರಾಗಿ ಆಯ್ಕೆ ಆಗಿರುವಂಥದ್ದು ಅವರೊಬ್ಬರೇನೆ. ಸೊ ಅದಕ್ಕೋಸ್ಕರನೇ ಅವರಿಗೆ ಒಂದು ಅಧಿಕಾರ ಏನಾದರೂ ಕೊಟ್ಟಿದ್ದಾರಾ, ಸೊ ಇದನ್ನ ಅಂದರೆ ಕಳಪೆ ಸದಸ್ಯರನ್ನು ಸೊ ಆಯ್ಕೆ ಮಾಡಿ ಜೈಲಿಗೆ ಕಳಿಸುವಂಥ ಒಂದು ಅಧಿಕಾರನ ಅಂತ. ಇನ್ ಕೇಸ್ ಅವರೇ ಏನಾದರೂ ಕೊಟ್ಟಿದ್ದಾರೆ ಡಿಸಿಷನ್ನು, ಖಂಡಿತವಾಗ್ಲೂ ಅವ್ರ ವಿರುದ್ಧ ತಿರುಗಿ ಬೀಳ್ತಾರೆ. ಸೊ ರಾಶಿಕಾ ಆದರೂ ಆಗಿರ್ಬೋದು, ಮಂಜು ಭಾಷಿಣಿ ಆದರೂ ಆಗಿರ್ಬೋದು. ಸೊ ಇಲ್ಲಿ ಅಶ್ವಿನಿ ಅವರು ಚೂಸ್ ಮಾಡಿರುವಂಥ ಹೆಸರುಗಳು ಯಾವುದು ಅಂತಂದರೆ ಅದು ಜಂಟಿ ಜೋಡಿ. ಸೊ ಅದು ಮಂಜುಳಾ ಭಾಷಿಣಿ ಆ್ಯಂಡ್ ಯಾರು ರಾಶಿಕಾ ಅವರು. ಖಂಡಿತವಾಗ್ಲೂ ಇದು ಒಂದು ರೀತಿಯಲ್ಲಿ ಟಾರ್ಗೆಟೆಡ್ ಅಂತ ಅನ್ನಿಸುತ್ತೆ. Because ಅವ್ರಿಗಿಂತ ಒಂದು ಕಳಪೆಯಾಗಿ ಅಂದರೆ ಆಡಿರುವಂಥದ್ದು ಅಂತಂದರೆ ಮಂಜು ಸಾರಿ ಇವರು ಸ್ಪಂದನ ಮತ್ತು ಮಾಳ ಮಾಳು ಅಂತ ಹಂಗನ್ಸುತ್ತೆ. ಮಾಳು ಒಂದು ಟಾಸ್ಕ್ ಆಡಿದ್ದಾರೆ ಬಿಟ್ಟರೆ ಅದು ಬಿಟ್ಟರೆ ಅಂತ ಒಂದು ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಏನು ಬಂದಿಲ್ಲ. ಅದು ಟಾಸ್ಕ್ ಆಡಿರುವಂಥದ್ದು ಸೊ ಯಾರ್ದು ಸುದಿ ಅವರ ಒಂದು ಟಾಸ್ಕ್ ಆಡಿ ಗೆದ್ದಿದ್ರು, ಅದು ಒಂದು ಬಿಟ್ಟರೆ ಇನ್ನು ಮಿಕ್ಕಿರೋದ್ರಲ್ಲಿ ಯಾವುದ್ರಲ್ಲೂ ಕೂಡ ಅವ್ರ ಇನ್ವಾಲ್ವ್ಮೆಂಟ್ ಕಾಣಿಸ್ಲಿಲ್ಲ. ಬಟ್ ಅಟ್ಲೀಸ್ಟ್ ಮಂಜು ಭಾಷಿಣಿ ಅಡುಗೆ ಮಾಡ್ತಿದ್ದಾರೆ, ಸೊ ಅವ್ರು ಕೊಟ್ಟಿರೋ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಏನಾದರೂ ವಿಷಯ ಅಂತ ಬಂದಾಗ ಸೊ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ರಾಶಿಕಾ ಕೂಡ ಅಷ್ಟೇ, ಸೊ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಬಟ್ ಕಂಪ್ಯಾರಿಟಿವ್ಲಿ ನನ್ನ ಪ್ರಕಾರ ತೊಗೊಳಕ್ಕೆ ಹೋದರೆ ಕಳಪೆ ಅಂತ ಬಂದರೆ ಮಾಳು ಆ್ಯಂಡ್ ಸ್ಪಂದನ ಅಂತ ನನಗನ್ಸುತ್ತೆ. ಸ್ಪಂದನ ಅಂತೂ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದೇ ಇಲ್ಲ. ಸೊ ಬೆಳಿಗ್ಗೆ ಬಂದರೆ ಒಂದು ಡ್ಯಾನ್ಸ್ ಮಾಡ್ತಾರೆ ಮಾಡುವಂಥದ್ದು ಬೆಳಿಗ್ಗೆ ಆದರೆ, ಅದು ಬಿಟ್ಟರೆ ಅದರಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಬಟ್ ಅದೇ ಮೇ ಬಿ ಅಶ್ವಿನಿ ಅವರು ಒಬ್ಬರೇ ಡಿಸಿಷನ್ ಆದರೆ ಖಂಡಿತವಾಗ್ಲೂ ಮಂಜು ಭಾಷಿಣಿ ಮತ್ತು ರಾಶಿಕಾ ಅವ್ರ ವಿರುದ್ಧ ತಿರುಗಿ ಬೀಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆಲ್ರೆಡಿ ರಾಶಿಕಾ ಅವರು ಅಶ್ವಿನಿ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಸೀಸನ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಸಪ್ಪೆ ಸಪ್ಪೆ ಆಗಿದೆ. ಸೊ ಇದರೆಲ್ಲದರ ಮಧ್ಯೆ ಯಾವ ರೀತಿಯಲ್ಲಿ ಎಪಿಸೋಡ್ಗಳು ನಡೀತಿದೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ನಿಜವಾಗ ನೋಡಲಿಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಸದ್ಯಕ್ಕಿರುವಂಥ ಪರಿಸ್ಥಿತಿ ನೋಡ್ತಾ ಇದ್ದರೆ. ಮೂರು ವಾರಗಳ ಆದಮೇಲೆ ಸೊ ಮೇ ಬಿ ಏನಾದರೂ ಚೇಂಜಸ್ ಕಾಣ್ಬೋದು ಅಂತ ನನಗನ್ಸುತ್ತೆ. ಯಾಕಂದರೆ ಮೂರನೇ ವಾರದಲ್ಲೇ ಫಿನಾಲೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಆ ಫಿನಾಲೆನಲ್ಲಿ ಏನೇನಾಗುತ್ತೆ, ಎಷ್ಟು ಜನ ಎಲಿಮಿನೇಟ್ ಆಗ್ತಾರೆ ಅನ್ನೋವಂಥದ್ದು ಪ್ರಶ್ನೆ ಆಗುತ್ತೆ. ಮೇ ಬಿ ಗೊತ್ತಿಲ್ಲ. ನಿನ್ನೆ ಒಂದು ಎಪಿಸೋಡ್ ಎಂಡಲ್ಲೂ ಕೂಡ ತೋರಿಸಿರುವಂಥದ್ದು ಎಕ್ಸ್ಪೆಕ್ಟ್ the unexpected ಅಂತ ಒಂದು ಬಾಕ್ಸ್ ಇತ್ತು. ಸೊ ಆ ಬಾಕ್ಸ್ ಕೂಡ ಇತ್ತು. ಮೇ ಬಿ ಈ ಸರಿ ಏನಾದರೂ ಡಬಲ್ ಎಲಿಮಿನೇಷನ್ ಇರುತ್ತಾ ಅಂತ, ಅಂದರೆ ಒಂದು ಜಂಟಿ ಅಥವಾ ಒಂದು ಒಂಟಿ, ಒಂದು ಜಂಟಿ ಒಂದು ಒಂಟಿ ಅಥವಾ ಎರಡು ಒಂಟಿ ಅನ್ನೋ ರೀತಿಯಲ್ಲಿ ಏನಾದರೂ ಆಗ್ಬೋದಾ ಅಂತ. ಯಾಕಂದರೆ ಆರರಿಂದ ಒಂಬತ್ತು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ತವೆ ಅಂತ ಸುದ್ದಿ ಇದೆ. ಓಕೆ, ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ. ಸದ್ಯಕ್ಕಿರುವಂಥ ಒಂದು ಎಪಿಸೋಡ್ಗಳು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಬೋರಿಂಗ್ ಅಂತ ಅನ್ನಿಸ್ತಾ ಇದೆ. ಕಿತ್ತಾಟಗಳು ಬಿಟ್ಟರೆ ಏನೂ ಕಾಣಿಸ್ತಾನೆ ಇಲ್ಲ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಒಂದು ಪ್ರೋಮೋ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.